ನೋಡಿ ಅದು ನನಗೆ ಹೆಚ್ಚು ಮಾಹಿತಿ ಇಲ್ಲ ಅದ್ರ ಬಗ್ಗೆ ಆದರೆ ನಾನು ಕೇಳಿದ್ದೇನೋ ಪ್ರದೀಪ್ ಈಶ್ವರವರು ಹೀಗೆ ಭಾಷಣ ಮಾಡಬೇಕಾದ್ರೆ ನಾನು ಲೀಡ್ ಕೂಡ ಕೂಡ ಏನು ಒಂದು ಓಟು ಜಾಸ್ತಿ ಆಗೋದಿಲ್ಲ ಅಂತ ಹೇಳಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ಏನಿರಲಿ ಅವೆಲ್ಲ ಭಾಷಣ ಮಾಡಬೇಕಾದ್ರೆ ಹೇಳೋದು ಸಹಜ ಇವರೆಲ್ಲ ಹದಿನೈದು ಲಕ್ಷ ಹಾಕ್ತೀನಿ ಅಪ್ಪ ಹಾಕಿದ್ರಾ ಏನು ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ತರ್ತೀನಿ ಅಂತ ಹೇಳಿದ್ರು ತರಂದ್ರ ಇವೆಲ್ಲ ನೋಡಿ ಅವಾಗ ಭಾಷಣ ಮಾಡಬೇಕಾದ್ರೆ ಹಲವಾರು ಬಾರಿ ನಾವು ಹೀಗೆ ಮಾತಾಡ್ತೀವಿ ಇಲ್ಲಿ ಹೇಗೆ ಓಟ್ ಬರ್ತದೆ ನಾನು ನೋಡ್ತೀನಿ ನಮ್ಮ ಕ್ಷೇತ್ರ ಅಂತ ಈಗ ಪ್ರದೀಬೀಶ್ವರು ಸುಧಾಕರ್ ಅವರು ಸಿಟ್ಟಿಂಗ್ ಮಿನಿಸ್ಟರ್ ಇದ್ದಾಗ ಸೋಲ್ಸಿದ್ದು ನಿಜ ಅಲ್ವ ಹ್ಞೂ ಅದು ನೋಡಿ ಅವರವ್ರ ವೈಯಕ್ತಿಕ ವಿಚಾರ ಇದೆ ಅದೆಲ್ಲ ಅಪ್ರಸ್ತುತ ಈಗ ಸರ್ಕಾರ ಯಾರು ರಚನೆ ಮಾಡ್ತಾರೆ ಯಾವ ನೀತಿಗಳ ಮೇಲೆ ನಸ್ರೆ ಆಗುತ್ತೆ ಅದು ಮುಖ್ಯ ಅವ್ರ ಮನೆ ಮೇಲೆ ಕಲ್ತೂರಾಟ ಕೂಡ ಇದೆ ನೋಡಿ ಯಾರೇ ಇರ್ಬೋದು ಸೋಲು ಗೆಲುವು ಒಂದು ಚುನಾವಣೆನೇಲಿರ್ತವೆ ಗೆದ್ದ ತಕ್ಷಣ ನೀವು ಸರ್ವಾಧಿಕಾರಿ ಅಂತಲ್ಲ ಅಥವಾ ನೀವು ದೇವರು ಆಗಲ್ಲ ಹೀಗೆ ಕಲ್ತೂರಾಟ ಮಾಡೋದು ಅಥವಾ ವೈಯಕ್ತಿಕವಾಗಿ ನಿಂದನೆ ಮಾಡೋದು ಅದೆಲ್ಲ ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ